ಅವ ಒಬ್ಬ ವಿಷ್ಣುವಿನ 10 ಅವತಾರದಲ್ಲಿ ಅವನು ಒಬ್ಬ ಒಂದು ಅವತಾರ, ಕಡೆಯ ಅವತಾರದಲ್ಲಿ ಶ್ರೀಕೃಷ್ಣನಾಗಿ ಹುಟ್ಟುತ್ತಾನೆ. ಮಾನವ ಹುಟ್ಟಿ ಬಂದ್ರೆ ಮಾತ್ರ ಈ ಮಾನವರು ಅವನನ್ನು ರಕ್ಷಣೆ ಮಾಡ್ತಾರೆ. ದೇವರಾಗಿ ಬಂದ್ರೆ ಅವನು ದೇವರಂತ ಕಾಣದೆ ಅವನ ಕೈ ಕಾಲು ಜಾಸ್ತಿ ಅಥವಾ ತಲೆ ಒಂದು ಹತ್ತು ಅಥವಾ ಒಂದು ಕಾಲು ಜಾಸ್ತಿ ಎಲ್ಲ ಇದ್ರೆ ಇದೇನೋ ವಿಕಾರ ರೂಪದ ಪ್ರಾಣಿ ಅಂತೇಳಿ ಹೊಡೆದು ಓಡಿಸ್ತಾರೆ. ಅದಕ್ಕೆ ಅವ ದೇವರ ರೂಪದಲ್ಲಿ ಬಿಟ್ಟು ದೇವಲೋಕದಿಂದ ಬರುವಾಗ ಅವನು ಮನುಷ್ಯ ರೂಪವನ್ನು ಧರಿಸಿಕೊಂಡು ಮನುಷ್ಯನಾಗಿ ಬಂದು ಈ ಭೂಲೋಕಕ್ಕೆ ಬಂದು ಕೃಷ್ಣ ಹುಟ್ಕೊಳ್ತಾನೆ. ಅಂದ್ರೆ ಅವತಾರ ಪುರುಷನಾಗಿ ಹುಟ್ಟುತ್ತಾನೆ. ಅಧರ್ಮ ಎಲ್ಲಿ ಆಗ್ತದೋ ಆಗ ನಾನು ಬರ್ತೇನೆ ಅಂತೇಳಿ ದೇವಾದಿ ದೇವತೆಗಳು ಮೊದಲೇ ಹೇಳಿರ್ತಾರೆ. ನಾವು ಎಲ್ಲಿ ಅಧರ್ಮ ಆಗ್ತಾ ಆಗ ಹುಟ್ಟಿಕೊಳ್ತೇವೆ, ಅಲ್ಲಿ ಧರ್ಮವನ್ನು ಉಳಿಸ್ಲಿಕ್ಕೆ ನಾವು ಖಂಡಿತ ಬರ್ತೇವೆ, ಅಧರ್ಮ ರಕ್ಷಣೆ ಮಾಡ್ಲಿಕ್ಕೆ ಬರ್ತೇವೆ. ಅದೇ ರೀತಿ ಕಂಸನ ಅಧರ್ಮದ ರಾಜ್ಯಾಡಳಿತ ಇರುವಾಗ ಅಲ್ಲಿ ಧರ್ಮವನ್ನು ಉಳಿಸ್ಲಿಕ್ಕೋಸ್ಕರ ಕೃಷ್ಣನ ರೂಪದಲ್ಲಿ ಅಲ್ಲಿ ಹುಟ್ಟಿಕೊಂಡು ಬರ್ತಾನೆ. ಅಲ್ಲಿ ಮಾವನನ್ನೇ ಕೊಲ್ಬೇಕಾಗ್ತದೆ, ಅಲ್ಲಿ ಪೂತನಿ ಅತ್ತೆ ಇರ್ತಾಳೆ, ಅವಳನ್ನು ಕೊಲ್ಬೇಕಾಗ್ತದೆ. ವಿಷ ಕೊಟ್ಟು ಅವಳನ್ನು ಕೊಲ್ಲಿಕ್ಕೆ ಪ್ರಯತ್ನ ಪಡುವಂತ ಪೂತನಿ ಇರ್ತದೆ. ಒಂದೇ ಕುಟುಂಬದವರಾದ್ರೂ ಕೂಡ ಅಲ್ಲಿ ದುಷ್ಟರು ಮತ್ತು ಶಿಷ್ಟರಂತ ಎರಡು ವಿಭಾಗ ಇದ್ದಾಗ ಅಲ್ಲಿ ಯಾರು ಉಳಿಬೇಕು ಅನ್ನೋದನ್ನು ನಿಶ್ಚಯ ಮಾಡಿಕೊಂಡು ದೇವರೇ ಅವರ ಅವತಾರವಾಗಿ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿಕೊಳ್ತಾನೆ. ಅನಂತರ ನಮಗೆ ಈಗಾಗಲೇ ನಾವು ಕೋರ್ಟ್ ಕಚೇರಿಯಲ್ಲಿ ಕೂಡ ಶ್ರೀಕೃಷ್ಣನ ಸಾರಾಂಶಗಳು, ಅವನು ಹೇಳಿದ ಸಾರಾಂಶ ಭಗವದ್ಗೀತೆಯಲ್ಲಿ ಮುಟ್ಟಿ ಪ್ರಣಾಮ ಮಾಡ್ತೇವೆ. ನಾನು ಸತ್ಯವನ್ನೇ ನುಡಿತೇನೆ, ಸತ್ಯವನ್ನೇ ಹೇಳ್ತೇನೆ ಅಂತೇಳಿ ಹಲವಾರು ಸುಳ್ಳು ಅಲ್ಲಿ ಹೇಳ್ಬೋದು, ಆದ್ರೆ ಅದು ಅಲ್ಲಿ ತಪ್ಪು. ಇವತ್ತಿನ ದಿನಕ್ಕೆ ಅದು ಅಲ್ಲಿ ಹೇಳುವಂಥದ್ದು ತಪ್ಪು. ಇವತ್ತು ರಾಮಾಯಣ ಕಥೆಯಲ್ಲಿ ಕೂಡ ನಾವು ಹಲವಾರು ರಾಮನ ರಾಜ್ಯಾಡಳಿತದ ಬಗ್ಗೆ ಕೇಳ್ತೇವೆ. ಅಂದ್ರೆ ಈ ಇವತ್ತಿನ ಆಡಳಿತದಲ್ಲಿ ಕೂಡ ಆಡಳಿತವನ್ನು ಸುಲಲಿತವಾಗಿ ಮತ್ತೆ ಒಂದು ರೀತಿಯ ಧರ್ಮ ರೀತಿಯಲ್ಲಿ ಆಡಳಿತ ಮಾಡಲಿಕ್ಕೋಸ್ಕರ.
ಪಾಂಡವರಿಗೆ ಸೋಲು ಬರ್ತದೆ, ಸೋಲೆ ಪಾಂಡವರಿಗೆ ಸೋಲು. ಎದುರುಪಾಳ್ಯದಲ್ಲಿರ್ತಕ್ಕಂಥ ಭೀಷ್ಮ ಅತ್ಯಂತ ಬಲಶಾಲಿ, ದ್ರೋಣ ಇವರೆಲ್ಲ ಬಲಶಾಲಿಗಳಾಗಿರುವಂತಹ ಸಂದರ್ಭದಲ್ಲಿ ಸೋಲೆ ಆಗತಕ್ಕಂಥ ಸಂದರ್ಭದಲ್ಲಿ ಗೆಲುವಿನ ಹಂತಕ್ಕೆ ಬರಬೇಕು, ಮತ್ತೆ ಧರ್ಮ ಗೆಲ್ಲಬೇಕು. 11ನೇ ದಿನದ ನಂತರ ಕೃಷ್ಣ ನೇರವಾಗಿ ತನ್ನ ತಂತ್ರವನ್ನ ಉಪಯೋಗಿಸಿಕೊಂಡು ಗೆಲುವಿಗೆ ಅವರಿಗೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನು ಮಾಡ್ತಾರೆ. ಅಂದ್ರೆ ಯಾವಾಗಲೂ ಕೂಡ ಸಜ್ಜನರೇ ಗೆಲ್ಲಬೇಕು, ದುರ್ಜನರು ಸೋಲಬೇಕು ಅನ್ನೋ ಅಡಿಯಲ್ಲಿ ತನ್ನ ಸರ್ವಸ್ವವನ್ನ, ತನ್ನ ಸರ್ವ ಜೀವನವನ್ನೇ ಮುಡಿಪಾಗಿಟ್ಟಿರ್ತಕ್ಕಂಥ ಕೃಷ್ಣ ಯಾವತ್ತೂ ಕೃಷ್ಣ ನಕ್ಕಿದ್ದಿಲ್ಲ, ಯಾವತ್ತೂ ಕೃಷ್ಣ ಅತ್ತಿದ್ದಿಲ್ಲ, ಸ್ಥಿತಪ್ರಜ್ಞನಾಗಿರುವಂತವನು. ನಮಗೆ ಮೊನ್ನೆ ಮೊನ್ನೆ ಗೊತ್ತಿದೆ, ನಮ್ಮ ದೇಶಕ್ಕೆ 2 ಕಂಚು ತಂದಿರುವಂತಹ ಮನು ಭಾಕರ್ ಕಂಚು ಗೆದ್ದ ನಂತರ ಅವರು ಹೇಳಿರ್ತಕ್ಕಂಥದ್ದು ಏನಂದ್ರೆ, ನಾನು ಗೆಲ್ಲಬೇಕಿದ್ರೆ.